ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to GK with VK in Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ವಿನಾಯಕ್ ಕಡ್ಡಿಪುಡಿ ಮಾತಾಡ್ತಾ ಇರೋದು. ಏನಪ್ಪ ಇದು ಅಂತಂದರೆ, ನಿಮಗೆ ಲೈವ್ ಸೆಷನ್ ಇರಲ್ಲ ಈ ವೀಕು, ಅಂದರೆ 2 to 3 days ಇರಲ್ಲ. ಹಾಗಾಗಿ ಸ್ವಲ್ಪ ನಿಮಗೆ ಕ್ಲಾಸ್ ಗ್ಯಾಪ್ ಆಗಬಾರ್ದು ಅಂತ ರೆಕಾರ್ಡೆಡ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ವೀಕ್ಷಣೆ ಮಾಡಿ ನಮ್ಮ ಪ್ರಚಲಿತ ಘಟನೆಗಳ ಕ್ಲಾಸನ್ನು. ಇದು ನಮ್ಮ ಜುಲೈ ಮಂತ್ ಭಾಗ 5. ಯಾಕಂದರೆ ನೀವು ನೋಡ್ತಾ ಇರ್ತೀರ, ಲೈವ್ ಕ್ಲಾಸಲ್ಲಿ ಭಾಗ 4ರವರೆಗೂ ಕಲ್ತಿದ್ದೀವಿ. ನಮ್ಮ ಡೈಲಿ ಅಪ್ಡೇಟ್ಸ್ ಎಲ್ಲ ಪರೀಕ್ಷೆಗಳು ಉಪಯುಕ್ತವಾಗುವಂಥದ್ದು ಅಂದರೆ national, international, economy, sports, science and technology, person in news, summits and conference, ಹಾಗೆ ಮಿಸಲೇನಿಯಸ್ ಎಲ್ಲ ಥರದ ಒಂದು ಟಾಪಿಕ್ಸ್ಗಳನ್ನು ಒಳಗೊಂಡಿರುವಂಥ ನಮ್ಮ ಪ್ರಚಲಿತ ಘಟನೆಗಳಾಗಿರುತ್ತದೆ. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಅದ್ರ ಪಕ್ಕ ಇರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಆದಷ್ಟು ಈ ಒಂದು ಚಾನಲನ್ನು. ಹಾಗಾದ್ರೆ ನನ್ನ ಕ್ಲಾಸ್ ಶೆಡ್ಯೂಲ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಈ ವೀಕ್ ಒಂದು ಸ್ವಲ್ಪ ಅಲ್ಟರ್ ಇರುತ್ತೆ. ಹಾಗಾಗಿ ಏನು ಮಾಡಬೇಕಂದ್ರೆ, ನಾನು ಕೊಟ್ಟಿರುವಂಥ Telegram Channel ಏನಿಲ್ಲ GK with VK, ಅದನ್ನು ಜಾಯ್ನ್ ಆಗಿ, ಸೊ that ನಿಮಗೆ ಅಲ್ಲಿ ಎಲ್ಲ ಥರದ ಒಂದು ನೋಟಿಫಿಕೇಶನ್ ಮತ್ತು ಇದ್ರ ಬಗ್ಗೆ ಮಾಹಿತಿ ಎಲ್ಲ ಕೂಡ ಸಿಗ್ತಾ ಹೋಗುತ್ತೆ. ಮೊದಲನೇ ಪ್ರಶ್ನೆ ಏನಿದೆ ಆಗಿದ್ರೆ, ಮೊದಲನೇ ಪ್ರಶ್ನೆ international plastic bag free day is observed every year on dash ಅಂತ ಕೇಳ್ತಾ ಇದ್ದಾನೆ. ಅಂದ್ರೆ ಈ ಒಂದು ನಾವು ಪ್ಲಾಸ್ಟಿಕ್ ಬ್ಯಾಗ್ ಡೇ ಬಗ್ಗೆ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ ಗೊತ್ತೆಲ್ಲರಿಗೂ ಕೂಡ ಪ್ಲಾಸ್ಟಿಕ್ ಬ್ಯಾಗ್ ಅನ್ನೋದು ಎಷ್ಟು ಹಾನಿಕಾರಕ ಅಂತ ನಿಮ್ಮೆಲ್ರಿಗೂ ಗೊತ್ತು. ಬಟ್ ಆದ್ರೂ ನಾವು ಹಿಡ್ಕೊಂಡು ಹೋಗ್ತಾ ಇರ್ತೀವಿ ಅಂಗಡಿಯಲ್ಲಿ, ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಕೇಳ್ತೀವಿ. ಬಟ್ ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಬ್ಯಾಗ್ ಮುಕ್ತ ದಿನ ಅಂತ ಆಚರಿಸ್ತಾರೆ ಪ್ರತಿ ವರ್ಷ. ಅದು ಯಾವಾಗ ಅಂತ ಕೇಳ್ತಾ ಇದ್ದಾನೆ. ಮೊದಲು 2, 3, 4 ಅಂದ್ರೆ ಯಾವ ಜುಲೈ ಆ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಫ್ರೀ ಡೇ ಅಂತ ಇದೆಯಲ್ಲ ಇದು. ಸೊ ಇದು ನಿಮಗೆ ಕೊಡ್ತಾ ಇರೋಂಥ ಫಸ್ಟ್ ಕ್ವಶನ್ ನಿಮಗೆ ಫಸ್ಟ್ ಅಂಡ್ ಮತ್ತೆ ಲಾಸ್ಟ್ ಕ್ವಶನ್ ಎರಡು, ಮೊದಲನೇದು ಮತ್ತೆ ಲಾಸ್ಟ್ನೇ ಕ್ವಶನ್ ಇವತ್ತು ನಿಮಗೆ ಹೋಮ್ವರ್ಕ್ ಕ್ವಶನ್ ಇರ್ತದೆ. ಕಮೆಂಟ್ ಮಾಡಿ. ಓಕೆ, ಕಮೆಂಟ್ your answer, ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡೋ ಮುಖಾಂತರ ತಿಳಿಸ್ಕೊಡಿ ಯಾವಾಗ ಆಚರಿಸ್ತೀವಿ ಅಂತ. ಓಕೆನಾ? ಸೊ ಅದಕ್ಕೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೂಡ ಡ್ಯಾಶ್ ಕೊಟ್ಟಿದ್ದೀನಿ. ಏನಂದ್ರೆ ಅದನ್ನ ಫಿಲ್ಅಪ್ ಮಾಡ್ಕೋಬೇಕು ನೀವು. Okay, so zero tolerance approach to plastic pollution. ಯಾಕಂದ್ರೆ ನಿಮ್ಗೆ ಗೊತ್ತು ಪ್ಲಾಸ್ಟಿಕ್ ಅನ್ನೋದು ಎಷ್ಟು ಹಾನಿಕಾರಕ ಪರಿಸರಕ್ಕೆ ಅಂತ. ಸೊ ಹಾಗಾಗಿ ಈ ಒಂದು ಪ್ಲಾಸ್ಟಿಕ್ ಮುಕ್ತ ದಿನದೇನಿದೆ ಅಲ್ಲ, ಈ ಪ್ಲಾಸ್ಟಿಕ್ ಬ್ಯಾಗ್ದು, ಆ ದಿನ ಯಾವಾಗ ಅಂತ ನೀವು ಬೇಗ ಬೇಗ ತಿಳಿಸ್ಕೊಡಿ ನನ್ನ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ. ಸೊ ನೆಕ್ಸ್ಟ್ ಕ್ವಶನ್ ಏನಿದೆ, where has the world's largest naval exercise RIMPAC started recently ಅಂತ ಇದೆ. ರಿಂಪ್ಯಾಕ್ ಬಗ್ಗೆ ಕೇಳ್ತಾ ಇದ್ದಾನೆ. ಅಂದ್ರೆ ರಿಂಪ್ಯಾಕ್ ಅನ್ನೋದು ವಿಶ್ವದ ಅತಿ ದೊಡ್ಡ ನೌಕಾ ವ್ಯಾಯಾಮ ಇದು ರಿಂಪ್ಯಾಕ್. ಇತ್ತೀಚೆಗೆ ಎಲ್ಲಿ ಪ್ರಾರಂಭವಾಗಿದೆ ಅಂತ ಕೇಳ್ತಾ ಇದ್ದಾನೆ. Russia, China, USA, Japan ಅಂತ 4 ಆಪ್ಷನ್ಗಳನ್ನ ನೋಡ್ತಾ ಹೋಗ್ತಿದೀವಿ. ಸೊ ಈ ಒಂದು ರಿಂಪ್ಯಾಕ್ ಏನಿದೆ ಅಲ್ಲ, ಇದು ಪೆಸಿಫಿಕ್ ಎಕ್ಸರ್ಸೈಸ್, ಅಂದ್ರೆ ಪೆಸಿಫಿಕ್ ಓಷನ್ ಅಲ್ಲಿ ನಡೆಯುವಂತ ಒಂದು ಎಕ್ಸರ್ಸೈಸ್ ಆಗಿರುತ್ತೆ, ನಾವೆಲ್ ಎಕ್ಸರ್ಸೈಸ್. ಇದು USA ಅಲ್ಲಿ ನಡೀತಾ ಇದೆ. ಓಕೆ, ಎಲ್ಲಿ ನಡೀತಾ ಇದೆ? USA ದಲ್ಲಿ ನಡೀತಾ ಇದೆ. ಸ್ವಲ್ಪ ಗೊತ್ತಿಲ್ಲ ಇದು ಕೂಡ. ಇದು.
ಒಂದು ನಿಮಿಷ ಬರೀ, ನೀವು ಆಲ್ಮೋಸ್ಟ್ ಆನ್ಸರ್ಸ್ ಕೊಡ್ತಾ ಹೋಗಿ. ಇದು USA ಅಲ್ಲಿ ನಡೀತಾ ಇರುವಂತ ರಿಂಪ್ಯಾಕ್ ಅಂತ ನಾವು ನೋಡ್ತೀವಿ, ಸರಿನಾ? US. Yes, Indian Navy has joined the world's largest naval military Wejeme Rim ಅಂತ ಬರ್ತದೆ ನಿಮಗೆ. ಓಕೆ, ಈ ಒಂದು ರಿಂಪ್ಯಾಕ್ ನಮಗೆ ಕೇಳ್ತಾ ಇದ್ದಾನಲ್ಲ, ಈ ರಿಂಪ್ಯಾಕ್ ಬಗ್ಗೆ ನಾವು ನೋಡಿದ್ರೆ Rim of the Pacific exercise ಅಂತ ಬರ್ತದೆ. Rim of the Pacific exercise ಈ ಒಂದು ಹವಾಲಿ ಐಲ್ಯಾಂಡ್ ಅಲ್ಲಿ ಯುನೈಟೆಡ್ ಸ್ಟೇಟ್ಸ್ ಅಲ್ಲಿ ನಡೀತಾ ಇದೆ, ಸರಿನಾ? ಸೊ ಹಾಗಾದ್ರೆ ಇದ್ರ ಬಗ್ಗೆ ನಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಪ್ಪಾ ಅಂದ್ರೆ, ಇದ್ರಲ್ಲಿ ಎಷ್ಟು ರಾಷ್ಟ್ರಗಳು ಪಾಲ್ಗೊಳ್ತಾ ಇದಾವೆ ಲಾರ್ಜೆಸ್ಟ್ ನಾವೆಲ್ ಮಿಲಿಟರಿ ಎಕ್ಸರ್ಸೈಸ್ ಅಲ್ಲಿ ಅಂದ್ರೆ 29 ರಾಷ್ಟ್ರಗಳು ಅನ್ನೋದು ಕೂಡ ತಲೆಯಲ್ಲಿರ್ಬೇಕು ನಿಮಗೆ, ಸರಿನಾ? ಆಮೇಲೆ ನಾವು ಮತ್ತೆ ನೋಡ್ತೀವಿ ಇದರಲ್ಲಿ. ಓಕೆ, ಇದ್ರಲ್ಲಿ ನಾವು ಮತ್ತೆ ಏನಪ್ಪಾ ಅಂತ ನೋಡಿದಂದ್ರೆ, ಸೊ 150 ಏರ್ಕ್ರಾಫ್ಟ್ಗಳು ಹಲವಾರು ಈ ತರ ನೋಡ್ತೇವೆ. ಇಂಡಿಯನ್ ನೇವಿ ಆಲ್ಸೋ ಏನ್ ಮಾಡ್ತಾ ಇದೆ, INS Shivalik ಅನ್ನೋದು ಕೂಡ ಕಳಿಸ್ತಾ ಇದೆ. ನೋಡ್ರಿ, ಯಾವ ವಾರ್ಶಿಪ್ ಅನ್ನ ಡಿಪ್ಲಾಯ್ ಮಾಡ್ತಾ ಇದೆ ಈಗ ನಮ್ಮ ಭಾರತದಿಂದ ಅಂದ್ರೆ INS Shivalik. ಇವೆಲ್ಲ ಪರ್ಟಿಕ್ಯುಲರ್ ನೇಮ್ಗಳೆಲ್ಲ ಗೊತ್ತಿರ ನಿಮಗೆ. ಭಾರತದಿಂದ ಶಿವಾಲಿಕ್ ಹೋಗ್ತಾ ಇದೆ. ಮತ್ತೆ 29 ನೇಷನ್ಸ್ಗಳು ಈ ಒಂದು ರಿಂಪ್ಯಾಕ್ ಏನ್ ಹವಾಲಿ ಐಲ್ಯಾಂಡ್ ಅಲ್ಲಿ ನಡೀತಿದಲ್ಲ ಅಲ್ಲಿ ಪಾಲ್ಗೊಳ್ತಾ ಇದಾವೆ, ಸರಿನಾ? 27ರಿಂದ ಜುಲೈ 7ರವರೆಗೂ ಇರುವಂತ ಈ ಒಂದು ಎಕ್ಸರ್ಸೈಸ್ ಆಗಸ್ಟ್ 1ರವರೆಗೂ ರನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾನೆ ಈ ಒಂದು ಹಾರ್ಬರ್ ಎಕ್ಸರ್ಸೈಸ್. ನೋಡೋಣ, ಅದ್ರ ಮುಂದಿನ ಥೀಮ್ ಗೊತ್ತಿರಲಿ, ಪಾರ್ಟ್ನರ್ಸ್ ಇಂಟಿಗ್ರೇಟೆಡ್ ಅಂಡ್ ಪ್ರಿಪೇರ್ಡ್ ಅನ್ನೋದು ಈ ವರ್ಷದ ಥೀಮ್ ಆಗಿದೆ. ರಿಂಪ್ಯಾಕ್ ಥೀಮ್ ಇಂಟಿಗ್ರೇಟ್ ಏನಂದ್ರೆ ಪಾರ್ಟ್ನರ್ಸ್ ಇಂಟಿಗ್ರೇಟೆಡ್ ಅಂಡ್ ಪ್ರಿಪೇರ್ಡ್ ಅಂತ. ಸೊ ನೆಕ್ಸ್ಟ್ ಕ್ವಶನ್ ಹೋಗೋಣ ಆಗಿದ್ರೆ, who become first country to prepare a check list of its entire fauna population? ನೋಡ್ರಿ, ನಮಗೆ ಫ್ಲೋರಾ ಅಂಡ್ ಫನ್ನಾ ಬಗ್ಗೆ ಕೇಳಿರ್ತಾರೆ, ಅಂದ್ರೆ ಗಿಡ ಮತ್ತು ಮರಗಳ ಬಗ್ಗೆ, ಹೌದಾ? ಸೊ ಗಿಡ ಮತ್ತು ಪ್ರಾಣಿಗಳ ಬಗ್ಗೆ ಅಂತ ಕೂಡ ಬರ್ತದೆ. ತನ್ನ ಸಂಪೂರ್ಣ ಪ್ರಾಣಿಗಳ ಜನಸಂಖ್ಯೆ, ಯಾಕಂದ್ರೆ ಗಿಡ ಮರ ಅಂತಲ್ಲ, ಗಿಡ ಮರ ಅಂದ್ರೆ ಫ್ಲೋರಾ, ನಮಗೆ ಈ ಕಡೆ ಫನ್ನಾ ಅಂತಂದ್ರೆ ಪ್ರಾಣಿಗಳಂತ ಬರ್ತದೆ, ಹೌದಾ? ಈ ಫನ್ನಾ ಬಗ್ಗೆ ಕೇಳ್ತಾ ಇದ್ದಾನೆ, ಪ್ರಾಣಿಗಳ ಜನಸಂಖ್ಯೆಯ ಪರಿಶೀಲನಾ ಪಟ್ಟಿಯನ್ನ ಸಿದ್ಧಪಡಿಸಿದ ಮೊದಲ ದೇಶ ಯಾವುದು ಅಂತ ಕೇಳ್ತಾ ಇದ್ದಾನೆ. USA, Russia, India ಮತ್ತೆ ಜರ್ಮನಿ ಅಂತ 4 ಆಪ್ಷನ್ಸ್ ಗಳು ನೋಡ್ತಾ ಇದೀವಿ. ಬಟ್ ಇದಕ್ಕೆ ನಮಗ ಮೊದಲನೇ ಕಂಟ್ರಿ ಯಾವ್ದಪ್ಪ ಅಂತಂದ್ರೆ ನಮ್ಮ ಭಾರತ. ಓಕೆ, ನಮ್ಮ ಭಾರತ ಏನೈತಲ್ಲ, ನಮ್ಮ ಭಾರತ ಈ ಒಂದು ಏನಂದ್ರೆ ಆ ಒಂದು ಗೊತ್ತಿಲ್ಲ, ಒಂದು ನಿಮಿಷ ಇದು ಬರೀತೆ ಅಲ್ಲ. ಭಾರತ ಏನಪ್ಪಾ ಅಂತಂದ್ರೆ ಈ ಚೆಕ್ ಲಿಸ್ಟ್ ಫನ್ನಾ ಪಾಪ್ಯುಲೇಷನ್ ಅನ್ನ ಡೆವಲಪ್ ಮಾಡ್ತಾ ಇದೆ. Okay, according to the Union Ministry of Environment, Forest and Climate Change, Bhupendra Yadav ಅವ್ರು ಏನ್ ಮಾಡಿದ್ದಾರೆ, ಈ ಭಾರತದ ಮೊಟ್ಟ ಮೊದಲ ಫನ್ನಾ ಪಾಪ್ಯುಲೇಷನ್ ಅಂದ್ರೆ ಎಷ್ಟಿದಾವೆ ಪ್ರಾಣಿ ತಳಿಗಳು, ಸ್ಪೀಸಸ್ಗಳು ಎಷ್ಟಿದಾವೆ ಅಂತ ಒಂದು ಪಾಪ್ಯುಲೇಷನ್, ಇದು ಒಂದು 1,04,561 ಸ್ಪೀಸಸ್ ಗಳನ್ನ ನೋಡ್ತೀವಿ ಕವರಿಂಗ್. ಇದರದ ಕಂಪ್ಲೀಟ್ ಪಾಪ್ಯುಲೇಷನ್ ಎಷ್ಟೆಷ್ಟಿದಾವೆ, ಯಾವ್ಯಾವ ಜೀವಿಗಳು ಎಷ್ಟೆಷ್ಟಿದಾವೆ ನಮ್ಮ ಭಾರತದಲ್ಲಿ ಅಂತ ಒಂದ್ ಜಸ್ಟ್ ಪಾಪ್ಯುಲೇಷನ್ ಸೆನ್ಸಸ್, ಯಾಕಂದ್ರೆ ಗೊತ್ತಾಗ್ಬೇಕಲ್ಲ ನಮಗೆ ಏನೇನ್ ಜೀವಿಗಳಿದಾವೆ ಏನೇನಿಲ್ಲ ಅಂತ. ಸೊ ಹಾಗಾಗಿ ಅದ್ರ ಬಗ್ಗೆ ತಿಳಿದುಕೊಳ್ಳೋಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದಾರೆ. ಇದು ಕೂಡ ಸ್ವಲ್ಪ ತಲೆಯಲ್ಲಿರ್ಲಿ. Okay, so the ministry also inaugurated the second animal taxonomy summit. ಇದನ್ನ ಎಲ್ಲಿ? ಕೋಲ್ಕತ್ತಾದಲ್ಲಿ, ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಇದನ್ನ ಕೂಡ ಏನ್ ಮಾಡ್ತಾರೆ, ಉದ್ಘಾಟನೆ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್ ಕನ್ನಡದಲ್ಲಿ ಕೂಡ ಕೊಟ್ಟಿರ್ತೀನಿ, ಕನ್ನಡದಲ್ಲಿ ಕೂಡ ನೋಡ್ಕೊಳ್ಳಿ. Who has won the 2024 Lyon Master Chess Championship ಅಂತ ಇದೆ. ಅಂದ್ರೆ ಈ ಲಿಯಾನ್ ಮಾಸ್ಟರ್ ಚೆಸ್ ಚಾಂಪಿಯನ್ಶಿಪ್ ಅನ್ನ ಗೆದ್ದವರು ಯಾರು ಅನ್ನೋದು ನಮಗೆ ಪ್ರಶ್ನೆ ಐತಿ ಇಲ್ಲಿ. ಕೊನೇರು ಹಂಪಿ, ವಿಶ್ವನಾಥ್ ಆನಂದ್, ಗುಕೇಶ್ ಡಿ, ಅರ್ಜುನ್ ಕಲ್ಯಾಣ್ ಅಂತ ಇದೆ. ಸೊ ನಮಗೆ SSC MTS ಅಥವಾ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ Koneru Humpy is related to which of the following sports ಅಂತ ಬಹಳ ಸಲ ಕೇಳಿದ್ದಾನೆ. ಸೊ ಹಾಗಾಗಿ ಗೊತ್ತಿರ್ಬೇಕು ನಿಮಗೆ, ಅವರು ಕೂಡ ಚೆಸ್ ಅಲ್ಲಿ ಇದ್ದಾರೆ, ಪ್ರಮುಖ ಒಂದು ವ್ಯಕ್ತಿ. ಬಟ್ ನಮಗೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾರಪ್ಪ ಅಂತಂದ್ರೆ ಆ ಒಂದು ನಮಗೆ ವಿಶ್ವನಾಥ್ ಆನಂದ್. ನಮಗೆ ಮೊಟ್ಟ ಮೊದಲ ಒಂದು ಏನು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್ ಅಂದ್ರೆ ಅವಾಗಿನ ಒಂದು ರಾಜೀವ್ ಗಾಂಧಿ ಖೇಲ್ ರತ್ನ ಅವಾರ್ಡ್ ಪಡೆದಂತ ಮೊಟ್ಟ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ವಿಶ್ವನಾಥ್ ಆನಂದ್. ಇವ್ರೇನಿದಾರಲ್ಲ ಈ ವ್ಯಕ್ತಿನೇ ಏನಪ್ಪಾ ಅಂತಂದ್ರೆ ಈ ಒಂದು ಇದನ್ನ ನೋಡ್ತಾ ಇದೀವಿ, ಪಡ್ಕೊಂಡಿರೋದು ವಿಶ್ವನಾಥ್ ಆನಂದ್ ಅಂತ, ಸರಿನಾ? ವಿಶ್ವನಾಥ್ ಆನಂದ್ ಅನ್ನೋದು ನಮಗೆ ಇದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಇರಲಿ. ಅಂದ್ರೆ ಈ ವ್ಯಕ್ತಿನೇಪ್ಪ ಏನಂತಂದ್ರೆ ಈ ಒಂದು ಚೆಸ್ ಚಾಂಪಿಯನ್ಶಿಪ್ ಅನ್ನ ಪಡ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಅಷ್ಟೊಂದು ಡೆಪ್ತ್ ಬೇಡ. ಈ ಒಂದು ಲಿಯಾನ್ ಮಾಸ್ಟರ್ ಚೆಸ್ ಏನಿದೆಯಲ್ಲ ಇದು ವಿಶ್ವನಾಥ್ ಆನಂದ್ ಅವ್ರು ಪಡ್ಕೊಂಡಿದ್ದಾರೆ ಅಂತ ಅಷ್ಟು ಗೊತ್ತಿದ್ರೆ ಸಾಕು. ಯಾರನ್ನ ಡಿಫೀಟ್ ಮಾಡಿದಾರೆ ಅಂದ್ರೆ ಜೈಮೆ ಸತೋಷ್ ಲತ್ಸಾಹ, ಸ್ಪೇನ್ ಅವ್ರನ್ನ, ಸರಿನಾ? ಎಸ್, ನೆಕ್ಸ್ಟ್ ಹೋಗೋಣ ಆಗಿದ್ರೆ ಮುಂದಿನ ಪ್ರಶ್ನೆಗೆ. Recently who has announced his retirement from T20 international? ಅಂದ್ರೆ ಇತ್ತೀಚೆಗೆ T20 ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಿಸಿದವರು ಯಾರು? Option A Rohit Sharma, Virat Kohli, Ravindra Jadeja, all of the above ಅಂತ ನಾಲ್ಕು ಆಪ್ಷನ್ಸ್ ಇದಾವೆ. ಬಟ್ ನಮಗೆ ಗೊತ್ತಿರೋ ಹಾಗೆ T20 world cup ನಮ್ಮ ಭಾರತ ಗೆಲ್ತು. ಎರಡನೇ T20 world cup ಅನ್ನ 2024ರಲ್ಲಿ ಅಂದ್ರೆ ಇಂಗ್ಲೆಂಡ್ ಮತ್ತೆ ಅಮೆರಿಕದಲ್ಲಿ ನಡೆದಂತ ಈ ಒಂದು T20 ವಿಶ್ವಕಪ್ ಈ ಒಂದು ಏನು ಎಡಿಷನ್ ಇತ್ತಲ್ಲ, ಇದನ್ನ ನಮ್ಮ ಭಾರತ ಸೌತ್ ಆಫ್ರಿಕಾವನ್ನ ಸೋಲಿಸುವ ಮುಖಾಂತರ ಪಡೆದುಕೊಂಡಿತ್ತು. ಆ ಒಂದು ಪಂದ್ಯ ಮುಗಿದ ನಂತರ ವಿರಾಟ್ ಕೊಹ್ಲಿ ಅವರು ಮೊದಲಿಗೆ ಕೊಡ್ತಾರೆ ರಿಟೈರ್ಮೆಂಟ್ ಅಂತ, ಅದಾದ್ಮೇಲೆ ರೋಹಿತ್ ಶರ್ಮಾ, ಅದಾದ್ಮೇಲೆ ರವೀಂದ್ರ ಜಡೇಜಾ. ಹಾಗಾಗಿ ಆಲ್ ಆಫ್ the above ಅಂದ್ರೆ ಮೂರು ಜನ ಭಾರತೀಯರು ಏನಪ್ಪಾ ಅಂತಂದ್ರೆ ಈ T20 international ಅಂದ್ರೆ T20 ಪಂದ್ಯಾಟ ಮಾತ್ರ, ಕ್ರಿಕೆಟ್ ಅಂತ ನಿವೃತ್ತಿ ಘೋಷಿಸಿಲ್ಲ, ಬರೇ T20 format. ಯಾಕಂದ್ರೆ ಯಂಗ್ಸ್ಟರಿಗೆ ಚಾನ್ಸ್ ಕೊಡೋಣ T20 ಅಂತ. ODI ಮತ್ತೆ ಟೆಸ್ಟ್ ಆಡ್ತಾರೆ, T20 ಆಡಲ್ಲ. ಅದು T20 ಯಾವುದು ಇಂಟರ್ನ್ಯಾಷನಲ್ ಮಾತ್ರ ಆಡಲ್ಲ, IPL ಕೂಡ ಆಡ್ತಾರೆ, ಸರಿನಾ? ಎಸ್, ಇದ್ರ ಬಗ್ಗೆ ಆ ಐಡಿಯಾ ಇರುತ್ತೆ ಅನ್ಕೊಂತೀನಿ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಮತ್ತೆ ರವೀಂದ್ರ ಜಡೇಜಾ ಅಂತ ಬರ್ತಾರೆ, ಸರಿನಾ? ಎಸ್, ನೆಕ್ಸ್ಟ್ ಹೋಗೋಣ. ಆಗಿರೋ ಅವ್ರ ಬಗ್ಗೆ ಸಾಧನೆ ಬಗ್ಗೆ ಕೊಟ್ಟಿದ್ದೀನಿ, ಅವರೇಜ್ ಎಲ್ಲ ಇದನ್ನ ಆಮೇಲೆ ನೋಡ್ಕೊಳ್ಳಿ. ಮುಂದಿನ ಪ್ರಶ್ನೆ, how much amount was announced for team India after T20 World Cup win by BCC? ಹೌದಾ, ನಮಗೆ BCC ನಮ್ಮ ಕ್ರಿಕೆಟ್ ಮಂಡಳಿ, ನಮ್ಮ ಭಾರತೀಯ ಕ್ರಿಕೆಟ್ ಮಂಡಳಿ ಅಂತ ಕರೆಯುವಂತ BCC, Board of Control for Cricket in India, ಅದರ ಪ್ರಧಾನ ಕಚೇರಿ ಮುಂಬೈಯಲ್ಲಿ ಐತೆ, ಹೌದಾ? ಸೊ ಪ್ರಸ್ತುತ ರೋಜರ್ ಬಿನ್ನಿ ಅವರು ಅದರ ಒಂದು ಹೆಡ್ ಇದ್ದಾರೆ, ಪ್ರೆಸಿಡೆಂಟ್ ಇದ್ದಾರೆ. ಜೈ ಶಾ ಅವರು ನಮ್ಮ ಸೆಕ್ರೆಟರಿ ಇದ್ದಾರೆ. ಅವ್ರು ಅನೌನ್ಸ್ ಮಾಡ್ತಾರೆ ಸೆಕ್ರೆಟರಿ ಇದ್ದವರು ಏನಪ್ಪಾ ಅಂತಂದ್ರೆ ಈ ವರ್ಷ ಅಂದ್ರೆ ಭಾರತ ಏನು ಈ ಒಂದು T20 cricket world cup ಗೆದ್ದಲ್ಲ, ಸೊ ಆ ಒಂದು ಖುಷಿಗೆ 125 ಕೋಟಿ ರೂಪಾಯಿ ಪ್ರೈಸ್ ಮನಿಯನ್ನ, ಇದೊಂದು ಮ್ಯಾಸಿವ್ ನೋಡ್ರಿ ಎಷ್ಟು ನಮ್ಮ ಭಾರತದ ಒಂದು ಚಾರ್ಟ್ ಏನಿದೆಯಲ್ಲ ಬಹಳ ವಿಭಿನ್ನವಾಗಿದೆ. ಯಾಕಂತಂದ್ರೆ ಒಂದಾನೊಂದು ಕಾಲದಲ್ಲಿ ಫಸ್ಟ್ ಟೈಮ್ ನಮ್ಮ ಭಾರತ ಏನು ವರ್ಲ್ಡ್ ಕಪ್ ಗೆದ್ಕೊಂಡ್ ಬಂದಿತ್ತಲ್ಲ, ಓಕೆ ನೆನಪಿರ್ಬೇಕು ನಿಮಗೆ, 1983ರಲ್ಲಿ. ಓಕೆ, ಕಪಿಲ್ ದೇವ್ರ ಏನು ವರ್ಲ್ಡ್ ಕಪ್ ಗೆದ್ಕೊಟ್ರಲ್ಲ, ಈ 1983 ಅಲ್ಲಿ ಫಾರ್ the first time ಅಂತ ಒಂದು ಥರ್ಡ್ ಎಡಿಷನ್ ಅಲ್ಲೇ ಇದು, ಹೌದಾ? ಯಾಕಂದ್ರೆ ಎರಡು ಎಡಿಷನ್ ಅಲ್ಲಿ ವೆಸ್ಟ್ ಇಂಡೀಸ್ ಗೆದ್ದಿರ್ತಾರೆ, ಮೂರನೇ ಎಡಿಷನ್ ಅಲ್ಲಿ ಭಾರತ ವೆಸ್ಟ್ ಇಂಡೀಸ್ ಅನ್ನ ಫೈನಲ್ ಸೋಲಿಸಿ ಗೆಲ್ತಾರೆ. ಬಟ್ ಆಗ ಪ್ರತಿಯೊಬ್ಬ ಪ್ಲೇಯರಿಗೆ ಕೇವಲ 25,000, ಕೇವಲ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಅವಾಗ ಕಡಿಮೆ ಸರ್, ಇವಾಗ ದೊಡ್ಡ ರೊಕ್ಕ ಇರ್ಬೋದು ಸರ್ ಅಂತ ಹೇಳ್ಬೋದು ನೀವು. ಇಂಡಿವಿಜುವಲ್ ಕೆಲವೊಬ್ಬೊಬ್ರಿಗೆ 25,000 ರೂಪಾಯಿ ಸಿಗುತ್ತೆ. ಅದು ಏನಪ್ಪಾ ಅಂತಂದ್ರೆ ಬಹಳ ಕಡಿಮೆ ದುಡ್ಡು ಅದು ವರ್ಲ್ಡ್ ಕಪ್ ಗೆದ್ಕೊಂಡಂಥದ್ದು. ಅದು ಭಾರತದ ಒಂದು ಕ್ರಿಕೆಟ್ ಮಂಡಳಿ ಅಂದ್ರೆ ನಮ್ಮ BCCI ಹತ್ರ ಅವಾಗ ದುಡ್ಡು ಇರ್ಲಿಲ್ಲ. ಅವಾಗ ಏನ್ ಮಾಡಿದ್ರು, ಲತಾ ಮಂಗೇಶ್ಕರ್ ಗೊತ್ತಿರ್ಬೇಕು ನಿಮಗೆ ಸಿಂಗರ್, ಇವ್ರ ಹತ್ರ ಪ್ಲೇಬ್ಯಾಕ್ ಸಿಂಗರ್ ಏನಿದಾರಲ್ಲ ಇವ್ರ ಹತ್ರ ಏನ್ ಮಾಡಿದ್ರು, ಹಾಡನ್ನ ಆಡಿಸಿ ಸಂಗೀತದ ಕಾನ್ಸರ್ಟ್ ಅಂದ್ರೆ ಈಗ ಸಂಗೀತದ ಮನೋರಂಜನಾ ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡಿ ಆ ಒಂದು ಬಂದಂತ ದುಡ್ಡನ್ನ ಇವರಿಗೆ ಹಂಚಿದ್ರು. ನೋಡ್ರಿ ಎಷ್ಟು ಕಷ್ಟ ಇತ್ತು ಆಗಿನ ಒಂದು BCCI. ಇವಾಗ ನೋಡಿ ಬರೀ ಕೇವಲ ವಿತಿನ್ ಒಂದು 30 ಇಯರ್ಸ್ ಅನ್ಕೋತೀನಲ್ಲ, 30 to 40 years ಅಲ್ಲಿ ಆ ಒಂದು ಸ್ಪ್ಯಾನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಭಾರತದ ರಿಚ್ ಅಂದ್ರೆ ಇಡೀ ವರ್ಲ್ಡ್ ಅಲ್ಲಿ ರಿಚೆಸ್ಟ್ ಕ್ರಿಕೆಟ್ ಬೋರ್ಡ್ ಯಾವ್ದಂತಂದ್ರೆ BCCI ಅಂತ ಹೇಳ್ಬೋದು ನಾವು. ಆ ತರ ಬೆಳೆದ್ ನಿಂತಿದೆ. ಓಕೆ, ಅದಕ್ಕೋಸ್ಕರನೇ 125 ಕೋಟಿ ರೂಪಾಯಿ ಪ್ರೈಸ್ ಮನಿಯನ್ನ ಕೊಡ್ತಾ ಇದ್ದಾರೆ. ಎಷ್ಟು ಹೇಳಿ, 125 ಕೋಟಿ ರೂಪಾಯಿ ಪ್ರೈಸ್ ಮನಿಯನ್ನ ಕೊಟ್ಟಿದ್ದಾರೆ. ಯಾರು? ಕ್ರಿಕೆಟ್ ಆ ಒಂದು board of control for cricket in India, ಸರಿನಾ? ಆಮೇಲೆ ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್, ಹೌದು, ಅವರು ಒಂದು ನೋಡ್ತಿರ್ತೀವಿ ಲೀಡ್ ಮಾಡಿರೋಂಥದ್ದು. ಸೊ ಇದು ನಾವು ನೋಡಿರ್ತೀವಿ, ಪ್ರೈಸ್ ಮನಿ ಕೂಡ ನಾವು ನೋಡಿದೀವಿ, 11.25 million T20 world cup ಗೆದ್ರೆ ಅಂತ ಇದೆ. ನೆಕ್ಸ್ಟ್ ಹೋಗೋಣ. ಅದಕ್ಕಿಂತ ಮುಂಚೆ T20 world cup ಬಗ್ಗೆ ಇನ್ನ ಕೆಲವೊಂದು ಮಾಹಿತಿಗಳಿದಾವೆ. ಏನೇನಂತಂದ್ರೆ ಇದು ಎಷ್ಟನೇ ಆವೃತ್ತಿ ಅಂದ್ರೆ 9ನೇ ಆವೃತ್ತಿ. 9ನೇ ಆವೃತ್ತಿಯಲ್ಲಿ 6 ಬಾರಿ 3 ತಂಡ ಗೆದ್ದಿರೋದು. ಯಾವ್ದ್ಯಾವ್ದು? ವೆಸ್ಟ್ ಇಂಡೀಸ್, ಇಂಗ್ಲೆಂಡ್, ಇಂಡಿಯಾ. ಅಂದ್ರೆ 3 ತಂಡ ಎರಡೆರಡು ಸಲ ಗೆದ್ದವು. ವೆಸ್ಟ್ ಇಂಡೀಸ್, ಇಂಗ್ಲೆಂಡ್, ಇಂಡಿಯಾ ಎರಡೆರಡು ಸಲ. ಅದರಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಪಾಕಿಸ್ತಾನ, ಆಸ್ಟ್ರೇಲಿಯಾ, ಇನ್ನೊಂದು ನ್ಯೂಜಿಲ್ಯಾಂಡ್ ಅಥವಾ ನ್ಯೂಜಿಲ್ಯಾಂಡ್ ಅನ್ಕೊಂತೀನಿ ಇರ್ಬೇಕು. ಸೊ ಅದೊಂದು ಒಟ್ಟು 9 ಬಾರಿ ನಡೆದದ. ಈ 9ರಲ್ಲಿ ನಮ್ಮ ಭಾರತ 2 ಬಾರಿ ಗೆದ್ದದ. ಈ ಬಾರಿ ನಡೆದಂಥದ್ದು ವೆಸ್ಟ್ ಇಂಡೀಸ್ ಮತ್ತೆ ಯುನೈಟೆಡ್ ಸ್ಟೇಟ್ಸ್. 20 ತಂಡಗಳ ವಿಶೇಷವಾಗಿ ಈ ವರ್ಷದಿಂದ ಪಾಲ್ಗೊಂಡಿರೋದು. ಯಾಕಂದ್ರೆ T20 world cup ಇದು ಹೈಯೆಸ್ಟ್ ಆಗ್ಯದ. ಸೊ ಫೈನಲ್ ಮ್ಯಾಚ್ ನಿಮಗೆ ಎಲ್ಲಿ ನಡೆದತ್ತ ಅಂತ ಕೇಳ್ತಿರ್ತಾನೆ. ಓಕೆ, ಭಾರತ ಮತ್ತು ಸೌತ್ ಆಫ್ರಿಕಾ ಫೈನಲ್ ವೆನ್ಯೂ ಯಾವ್ದಾಗಿತ್ತು ಅಂತ ನಮಗ ಪ್ರಶ್ನೆ ಕೇಳ್ತಿರ್ತಾನೆ. ಅದರಲ್ಲಿ SSC ಅಲ್ಲಿ Kingstown Oval in Bridgetown Barbados, ಇಲ್ಲಿ ವೆಸ್ಟ್ ಇಂಡೀಸ್ ಏನಪ್ಪಾ ಅಂದ್ರೆ ಕ್ರೀಡಾಂಗಣದಲ್ಲಿ ನಡೆಯುತ್ತದೆ. ವಿನ್ನರ್ ಆಗಿದ್ದು India, runner South Africa. South ಆಫ್ರಿಕಾದ ನಾಯಕ ಯಾರಾಗಿದ್ದಂದ್ರೆ ಎಡನ್ ಮ್ಯಾಕ್ರಮ್ ಇರ್ತಾನೆ. ರೋಹಿತ್ ಶರ್ಮಾ ನಮ್ಮ ಭಾರತ ತಂಡದ ನಾಯಕ. ಮೋಸ್ಟ್ ರನ್ಸ್ ಗಳಿಸ್ತವ್ರು ಯಾರಂದ್ರೆ ಗುರ್ಬಾಜ್ ಬರ್ತಾರೆ, ಅಫ್ಘಾನಿಸ್ತಾನ ತಂಡದ ರಹಮನುಲ್ಲಾ ಗುರ್ಬಾಜ್ ಅಂತ. ಆಮೇಲೆ ಮೋಸ್ಟ್ ವಿಕೆಟ್ ನಿಮಗೆ ಫಜಲ್ ಫರೂಕಿ ಹಾಗೆ ಹರ್ಷದೀಪ್ ಸಿಂಗ್ ಜಂಟಿಯಾಗಿ ಇಬ್ಬರಿಗೆ ಸಿಗುತ್ತೆ 17 ವಿಕೆಟ್. ಓಕೆ, ಸೊ ಭಾರತದ ನಂತರ ಇವರು ಮತ್ತೆ ಫರೂಕಿ ಅಫ್ಘಾನಿಸ್ತಾನ ಹತ್ರ 17 ವಿಕೆಟ್ ಅನ್ನ ಪಡೆದುಕೊಳ್ತಾರೆ. ಆಮೇಲೆ ಪ್ಲೇಯರ್ ಆಫ್ the series ನಮ್ಮ ಭಾರತದ ವೇಗಿ ಆದಂತ ಜಸ್ಪ್ರೀತ್ ಬುಮ್ರಾ ಅವರ ಒಂದು ಎಕನಾಮಿಕ್ ಬಾಲಿಂಗಿಗೆ ಲಾಸ್ಟ್ ಮ್ಯಾಚ್ ಅಲ್ಲಿ ಮ್ಯಾನ್ ಆಫ್ the match ಪಡ್ಕೊಂಡವರು ವಿರಾಟ್ ಕೊಹ್ಲಿ. Prize money ಕೊಡೋದು ಎಷ್ಟಪ್ಪ ಅಂದ್ರೆ ಗೆದ್ದವರಿಗೆ 2.45 ಮಿಲಿಯನ್, ರನ್ನರ್ ಅಪ್ ಸಿಗೋದು 1.28 ಮಿಲಿಯನ್. ಬ್ರ್ಯಾಂಡ್ ಅಂಬಾಸಿಡರ್ ಯಾರಾಗಿದ್ರಂತ ಇದನ್ನ ನಾವು ಪ್ರೀವಿಯಸ್ ಆಗಿ ಓದಿದ್ವಿ. ಯುವರಾಜ್ ಸಿಂಗ್ ಆಗಿರ್ತಾರೆ, Chris Gayle, Shahid Afridi, Usain Bolt, ಇವ್ರು 4 ಜನನ ಆ ಒಂದು T20 world cup 2024ರ brand ambassador ಆಗಿ ಆಯ್ಕೆ ಮಾಡಿರ್ತಾರೆ. ಓಕೆ, ಮೊದಲಿಗೆ ಆಯ್ಕೆ ಮಾಡಿದ್ದು ಉಸೇನ್ ಬೋಲ್ಟ್ ಅವ್ರನ್ನ, ಅದಾದ್ಮೇಲೆ ಕ್ರಿಸ್ ಗೇಲ್, ಯುವರಾಜ್ ಸಿಂಗ್, ಶಾಹಿದ್ ಅಫ್ರಿದಿ ಅಂತ ಹೋಗುತ್ತೆ. ಹಾಗಾದ್ರೆ ನಾನು ಪಾರ್ಟಿಸಿಪೇಟ್ ಕಂಟ್ರಿ ಕೂಡ ಕೊಟ್ಟಿದ್ದೀನಿ ಯಾವ್ದಾವಾಗಿದ್ವು ಅಂತ. India is the most successful team with the second title ಅಂತ ಕೂಡ ನಾವು ನೋಡ್ತೀವಿ ಇದ್ರ ಪ್ರಸ್ತುತ. ಓಕೆ, ನೆಕ್ಸ್ಟ್ ಹೋಗೋಣ. ಆಗಿದ್ರೆ who become the second Indian women cricketer to take 100 wickets in a single match? ಅಂದ್ರೆ ಒಂದೇ ಪಂದ್ಯದಲ್ಲಿ 10 ವಿಕೆಟ್ ಪಡೆದ ಎರಡನೇ ಭಾರತೀಯ ಮಹಿಳೆ ಯಾವ ಕ್ರಿಕೆಟಿಗರು ಯಾರಂತ ಕೇಳ್ತಾ ಇದ್ದಾರೆ. ಅನುಷಾ ಬಾರೆಡ್ಡಿ, ರಾಶಿ ಕನೋಜಿಯಾ, ರಾಧಾ ಯಾದವ್, ಸ್ನೇಹ ರಾಣಾ ಅಂತ ನಮ್ಗೆ 4 ಆಪ್ಷನ್ ಇದೆ. ಅಂದ್ರೆ ಒಂದೇ ಪಂದ್ಯದಲ್ಲಿ 10 ವಿಕೆಟ್. ಈ ತರ ನೋಡಿದಾಗ ವಿಶೇಷವಾಗಿ ನಮ್ಗೆ ಈ ದಾಖಲೆನ ಮುಂಚೆ ನೋಡಿದ್ವಿ. ಓಕೆ, ನಮ್ಮ ಪುರುಷರಲ್ಲಿ ನೋಡಿದ್ವಿ. ಏನಪ್ಪಾ ಅಂತಂದ್ರೆ ಒಂದ್ ಇನ್ನಿಂಗ್ಸ್ ಅಲ್ಲಿ 10 ವಿಕೆಟ್ ಅನ್ನ ಪಡೆದಂತ ಅನಿಲ್ ಕುಂಬ್ಳೆ ಅವ್ರ ಬಗ್ಗೆ ನಾವು ತಿಳ್ಕೊಂಡಿದ್ವಿ ಪಾಕಿಸ್ತಾನದ ವಿರುದ್ಧ. ಅದೇ ತರ ಸ್ನೇಹ ರಾಣಾ ಅವರು, ಓಕೆ, ಯಾರಪ್ಪ ಅಂತಂದ್ರೆ ಸ್ನೇಹ ರಾಣಾ ಅವರು ಭಾರತ ತಂಡದ ಆಟಗಾರ್ತಿ ಸ್ನೇಹ ರಾಣಾ ಏನಿದಾರಲ್ಲ, ಓಕೆ, ಸ್ನೇಹ ರಾಣಾ ಅಂತ ಬರ್ತದೆ, ಸ್ನೇಹ ರಾಣಾ. ಓಕೆ, ಸೊ ಇವರು ಈ ಸಾಧನೆಯನ್ನು ಮಾಡಿದ್ರು. India's women team star Sneha Rana scripted history by she become the ಏನಪ್ಪಾ ಅಂತಂದ್ರೆ ಈ ಸಾಧನೆ ಮಾಡಿದ್ದಾರೆ. ಫಸ್ಟ್ ಇಂಡಿಯನ್ ಸ್ಪಿನ್ನರ್ ಆಗಿದ್ದಾರೆ, ಸೆಕೆಂಡ್ ಇಂಡಿಯನ್ ವುಮೆನ್ ಕ್ರಿಕೆಟರ್ ಆಗಿದ್ದಾರೆ. ಭಾರತದ ಎರಡನೇ ಮಹಿಳೆ cricketer achieve 10 wickets in single match. Okay, Rana finish with 10 wickets all in one of the test against South Africa. ಹೌದಾ? ಸೊ ಒನ್ ಡೇ ನಡೆದಿತ್ತಲ್ಲ, ಆ ಟೆಸ್ಟ್ ನಡೆದಾರೆ. Rana picked up and 8 wickets all in South Africa first innings, followed it up with 2 wickets in second innings. ಅಂದ್ರೆ ಅರ್ಥ ಆಗಿರ್ಬೇಕು ಅನ್ಕೊಂತೀನಿ. ನಮಗೆ ಒಂದೇ ಇನ್ನಿಂಗ್ಸ್ ಅಲ್ಲಿ ಪಡೆದಿರೋದು ಅನಿಲ್ ಕುಂಬ್ಳೆ ಅವ್ರ ಬಗ್ಗೆ ಓದಿದ್ವಿ. ಬಟ್ ಇಲ್ಲೇನಾಗ್ಯದ, ಫಸ್ಟ್ ಇನ್ನಿಂಗ್ಸ್ ಅಲ್ಲಿ 8 ವಿಕೆಟ್, ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ 2 ವಿಕೆಟ್ ತೆಗೆದು ಒಟ್ಟು 10 ವಿಕೆಟ್ 2 ಇನ್ನಿಂಗ್ಸ್ ಅಲ್ಲಿ ಪಡ್ಕೊಂಡ್ರಿ. ಈ ಸಾಧನೆಯನ್ನ ಜುಲಾನಾ ಗೋಸ್ವಾಮಿ ಅವ್ರು ಮಾಡಿದ್ರು. ಇವರು ನಮ್ಮ ಭಾರತ ತಂಡದ ವೇಗಿ ಮುಂಚೆ ಇದ್ದಂಥದ್ದು ಮಹಿಳೆಯರಲ್ಲಿ. ಓಕೆ, ಜುಲಾನಾ ಗೋಸ್ವಾಮಿ 2006ರಲ್ಲಿ ಇದನ್ನ ಸಾಧನೆಯನ್ನ ಮಾಡಿದ್ರು. ಈ ಸಾಧನೆಯನ್ನ ಮತ್ತೆ ಯಾರಪ್ಪ ಅಂತಂದ್ರೆ ಸ್ನೇಹ ರಾಣಾ ಅವರು ಕೂಡ ಮಾಡಿದ್ದಾರೆ. ಅಂದ್ರೆ 2 ಇನ್ನಿಂಗ್ಸ್ ಸೇರಿ 10 ವಿಕೆಟ್ ಅಂತ ಬಂದಿರುವಂತದ್ದು. ನೆಕ್ಸ್ಟ್ ಹೋಗೋಣ. Who has launched the e Sankhya, ಯಾರು ಈ ಸಂಕ ಕೀಕಿ ಪೋರ್ಟಲ್ ಅಂತ ನೋಡಿ ಎಷ್ಟು ಚೆನ್ನಾಗಿದೆ sir. For ease of data access, ಅಂದ್ರೆ ಸುಲಭವಾದ ಡೇಟಾ ಪ್ರವೇಶಕ್ಕಾಗಿ ಈ ಸಂಕಿಕಿಯ ಅಥವಾ ಈ ಸಂಕಿಕಿ ಪೋರ್ಟಲ್ ಅನ್ನ ಯಾರು ಪ್ರಾರಂಭಿಸಿದ್ದಾರೆ? Ravi Agarwal, Vikram Misri, JP Nadda, Arvind Panagariya ಅಂತ ನಮಗೆ 4 ಆಪ್ಷನ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಅರವಿಂದ್ ಪನಗರಿಯಾ. ಓಕೆ, ಅರವಿಂದ್ ಪನಗರಿಯಾ ಏನಿದಾರಲ್ಲ ಇವರು ಈ ಸಾಧನೆಯನ್ನ ಮಾಡಿದ್ದಾರೆ. ಓಕೆ, ಅರವಿಂದ್ ಪನಗರಿಯಾ ಅಂತ. ಒಂದು ನಿಮಿಷ.
ಓಕೆ, ಅರವಿಂದ್ ಪನಗರಿಯಾ ಅನ್ನೋದು ಸರಿಯಾದ ಉತ್ತರ. The Ministry of Statistics and Programme Implementation MoSP has launched the e Sankhyiki portal. ಇದನ್ನು ಗೊತ್ತಿರ್ಬೇಕು ನಿಮಗೆ, ಡೇಟಾ ಅಂದ್ರೆ ಇನ್ಫಾರ್ಮೇಶನ್ ಸಂಬಂಧಪಟ್ಟಿರುವಂತ ಒಂದು ಪ್ರಶ್ನೆ ಇದಾಗ್ಯದ, ಸರಿನಾ? ಇದನ್ನ ನಮಗೆ ಗೊತ್ತಿರಲಿ, ಯಾರು ಇದನ್ನ ಲಾಂಚ್ ಮಾಡಿದ್ರು ಅಂತ ಕೇಳಿದ್ರೆ ನಮಗೆ ಅರವಿಂದ್ ಪಂಗರಿಯಾ. ಓಕೆ, ಇವರು ನಮಗ 16ನೇ ಫಿನಾನ್ಸ್ ಕಮಿಷನ್ ಇದಾರೆ, ಹೌದಾ? Who was the 16th chairman, finance commission chairman ಅಂತ ಕೇಳಿದ್ರೆ ಅರವಿಂದ್ ಪಂಗರಿಯಾನೇ. ಯಾಕಂದ್ರೆ ಇದನ್ನ ಕೇಳ್ತಾ ನಮಗೆ ಪ್ರಶ್ನೆ ಫಿನಾನ್ಸ್ ಕಮಿಷನ್ ಮೇಲೆ, ಅದ್ರ ಜೊತೆ ಇದನ್ನು ಕೂಡ ಇನಾಗ್ರೇಟ್ ಮಾಡಿದ್ದಾರೆ, ಹಾಗಾಗಿ ಇದು ಕೂಡ ಗೊತ್ತಿರಲಿ. Next, who has been awarded the 12th World Hindi Award recently? ಅಂದ್ರೆ ಇತ್ತೀಚೆಗೆ 12ನೇ ವಿಶ್ವ ಹಿಂದಿ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? Professor Meena Charanda, NIMHANS, Riken Yamamoto, doctor Usha Thakur ಅಂತ ನಾಲ್ಕು ಆಪ್ಷನ್ಸ್ಗಳನ್ನ ನೋಡ್ತಾ ಇದ್ದೀವಿ. ಸೊ ಈ ಒಂದು ಪ್ರಶ್ನೆ ಅಂದ್ರೆ ಹಿಂದಿಗೆ ಸಂಬಂಧಪಟ್ಟದಲ್ಲ, ವರ್ಲ್ಡ್ ಹಿಂದಿ ಅವಾರ್ಡ್ ರೀಸೆಂಟ್ಲಿ ಅದನ್ನು ಪಡೆದರು ಉಷಾ ಥಾಕೂರ್ ಅನ್ನೋದು ಆಪ್ಷನ್ ಡಿ, ಉಷಾ ಥಾಕೂರ್ ಅನ್ನೋದು ಸರಿಯಾದ ಉತ್ತರ. ಉಷಾ ಥಾಕೂರ್ ಅವರು ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಓಕೆ, ಉಷಾ ಥಾಕೂರ್ ಅವರು. The Dr. Usha Thakur was awarded the 12th Vishwa Hindi Samman, World Hindi Award at the Hindi Samvada program organized by the Indian Embassy in Nepal. Okay, so ಇದು ನಿಮಗೆ ಕ್ಲಿಯರ್ ಆಗಿ ಗೊತ್ತಿರಲಿ, ಏನೇನಿದೆಯಲ್ಲ ಹೈಲೈಟ್ ಮಾಡಿದ್ದೀನಿ ನಿಮಗೆ, ಒಂದ್ ಸ್ವಲ್ಪ ನೋಡ್ತಾ ಹೋಗಿ ಏನೇನಿದೆ ಅಂತ ಮಾಹಿತಿ. So next question, chief minister of ಏನಪ್ಪಾ ಅಂತಂದ್ರೆ which state recently launched the Kisan Samman Nidhi Assam ಅಂತ ಇದೆ. ಓಕೆ, ಕಿಸಾನ್ ಸಮ್ಮಾನ್ ನಿಧಿ ಅಸ್ಸಾಮನ್ನ ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಪಡೆದುಕೊಂಡಿದೆ ಅಂತ ನಮ್ಮ ಪ್ರಶ್ನೆ. ಓಕೆ, ಅಂದ್ರೆ ಈ ಒಂದು ಪ್ರಾರಂಭಿಸಿರೋದು ಯಾವ ರಾಜ್ಯ ಅಂತ ನಮಗ ಪ್ರಶ್ನೆ ಕೇಳ್ತಾ ಇದ್ದಾನೆ. ರಾಜಸ್ಥಾನ್ ರಾಜ್ಯ ಸರ್ಕಾರ. ಓಕೆ, ರಾಜಸ್ಥಾನ್ ರಾಜ್ಯ ಸರ್ಕಾರ. ರಾಜಸ್ಥಾನ್ ರಾಜ್ಯ ಸರ್ಕಾರದ ಯಾರು ಭಜನ್ ಲಾಲ್ ಶರ್ಮಾ ಇದಾರಲ್ಲ, ಅವರು ಈ ಒಂದು ಮುಖ್ಯಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಈ ಒಂದು ಯೋಜನೆಯನ್ನ ಈ ಒಂದು ಕೃಷಿ ಉಪಾಜ್ ಮಂದಿ ಇನ್ ಟಾಂಕ್ ರಾಜಸ್ಥಾನದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. The chief minister 650 ಕೋಟಿ ರೂಪಾಯಿ ಇದಕ್ಕೆ ಮೀಸಲಿಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ 650 ಕೋಟಿ ರೂಪಾಯಿ for the first instalment about 65 lakh farmers. ನಿಮ್ಗೆ ಗೊತ್ತಿರಬೇಕು, ಕೇಂದ್ರ ಸರ್ಕಾರ ಕೂಡ 2000 ರೂಪಾಯಿದಂಗೆ ಏನಪ್ಪಾ ಅಂತಂದ್ರೆ ಕೊಡ್ತಾ ಇದೆ. ಓಕೆ, ಇವತ್ತು ಬರೆಯೋದ್ರಲ್ಲಿ ಸ್ವಲ್ಪ ನನ್ನ ರೈಟಿಂಗ್ ಪ್ಯಾಡ್ ಇಲ್ಲ, ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ನಿಮಗೆ ಕ್ಲಾಸ್ ಗ್ಯಾಪ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಹಾಗೆ ಸುಮ್ಮನೆ ಬರೆದು ಕೊಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಇದು ನೋಡ್ರಿ, ಫಾರ್ಮರ್ಸ್ ನೀವು ನೋಡ್ತಿರ್ತೀರಾ, PM Kisan ಅಲ್ಲಿ 6,000 ರೂಪಾಯಿ ಪ್ರತಿ ವರ್ಷ ಆ ಒಂದು ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಬೆನಿಫಿಷರಿ ಆಗ್ತಾ ಇರ್ತಾರೆ. Next, recently which country has been placed in the regular follow up category by FATE? ಅಂದ್ರೆ FATE ಬಗ್ಗೆ ಪ್ರಶ್ನೆ ಕೇಳ್ತಾನೆ. FATE ಅಂತಂದ್ರೆ ಇದು ಈಗ ಟೆರರಿಸ್ಟ್ಗಳಿಗೆ ಅಥವಾ ಮನಿ ಲಾಂಡ್ರಿಂಗ್ ಇರ್ತಾರಲ್ಲ ಅವ್ರು, ಅದಕ್ಕೆ ಯಾರ ಮೇಲೆ ಕಣ್ಣು ಹಾಕ್ತಾರ, ಕಣ್ಣು ಇಟ್ಕೊಂಡಿರ್ತಾರಲ್ಲ, ಯಾರು ಮನಿ ಲಾಂಡ್ರಿಂಗ್ ಮಾಡಕತ್ತಿದ್ದಾರೆ, ಯಾರು ಯಾವ ಸಂಸ್ಥೆ ಟೆರರಿಸ್ಟಿಕ್ ಫಂಡ್ ಮಾಡ್ತಾ ಇದಾವೆ, ಇದ್ರ ಬಗ್ಗೆ ಒಂದು ಕಣ್ಣಿಟ್ಟಿರೋದು ಅದು ಯಾವ ಕಂಟ್ರಿ ಅಂತ. ಇತ್ತೀಚೆಗೆ ಯಾವ ದೇಶವನ್ನ FAT ಮೂಲಕ ನಿಯಮಿತ ಅನುಸರಣೆ ವಿಭಾಗದಲ್ಲಿ ಇರಿಸಲಾಗಿದೆ ಅಂತ ಕೇಳಿದ್ರೆ ಫ್ರಾನ್ಸ್, ಪಾಕಿಸ್ತಾನ್, ಇಂಡಿಯಾ, ಶ್ರೀಲಂಕಾ ಅಂತ ಐತೆ. ಈ ಪ್ರಶ್ನೆಗೂ ಕೂಡ ನಮ್ಮ ಭಾರತವೇ. ಓಕೆ, ಭಾರತದ ಮೇಲೆ ಕಣ್ಣನ್ನ ಇರಿಸಲಾಗಿದೆ. ಯಾವುದು? FAT. Okay, ಏನ್ ಹೇಳ್ತಾ ಇದೆ? India has achieved a top rating from the Financial Action Task Force for its efforts to combat money laundering and terrorist financing. India has been placed in the regular follow-up category, a status shared by only 4 other G20 countries. ಅಂದ್ರೆ ಯಾರ್ಯಾರು ಮಾಡ್ತಾ ಇದ್ರೆ, ಈಗ ಇನ್ಫಾರ್ಮೇಶನ್ ಶೇರ್ ಮಾಡಿದಾಗಲೇ ಗೊತ್ತಾಗೋದು ಯಾರು ಮನಿ ಲಾಂಡ್ರಿಂಗ್ ಮಾಡ್ತಾ ಇದಾರೆ, ಯಾರು ಟೆರರಿಸ್ಟಿಗೆ ಎಲ್ಲಿಂದ ಹಣ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ, ಹೌದಾ? ಸೊ ಈ ತರ ಆಗ್ತಿದೆ. Next, which country tops the medals tally in the under 23 Asian wrestling championship? ಅಂದ್ರೆ ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ 2024ರಲ್ಲಿ ಯಾವ ದೇಶ ಪದಕ ಪಟ್ಟಿಯಲ್ಲಿ ಅಗ್ರ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ ನಮಗ ಇಲ್ಲಿ ಕೇಳ್ತಾ ಇದ್ದಾನೆ. ಓಕೆ, ಯಾವ್ದಕ್ಕೆ ಸಂಬಂಧಪಟ್ಟದ್ದು ಇದು ನಮಗ? ಈ ಒಂದು ಏಷ್ಯನ್ ರೆಸ್ಲಿಂಗ್ ಚಾಂಪಿಯನ್ಶಿಪ್ ಅಂದ್ರೆ ಕುಸ್ತಿಗೆ ಸಂಬಂಧಪಟ್ಟದ. ಹಾಗಾದ್ರೆ ಇದರಲ್ಲಿ ಯಾವ ದೇಶಗಳಿದಾವೆ? ಸಿಂಗಾಪುರ್, ನೇಪಾಳ್, ಇಂಡಿಯಾ, ಮಲೇಷ್ಯಾ ಅಂತ 4 ದೇಶಗಳಿದಾವೆ. ಸೊ ಈ ಮೆಡಲ್ ಟ್ಯಾಲಿಯಲ್ಲಿ ನಮ್ಮ ಭಾರತ, ಓಕೆ, ಈ ಮೆಡಲ್ ಟ್ಯಾಲಿಯಲ್ಲಿ ನಮ್ಮ ಭಾರತ ಏನಿದೆಯಲ್ಲ, ಸೊ ಭಾರತವೇ ಆ ಒಂದು ಈ ಸಾಧನೆಯನ್ನ ಮಾಡ್ಯದ. ಓಕೆ, ಇದು ಮುಂಚೆ ಭಾರತ ಈ ಸಾಧನೆಯನ್ನ ಮಾಡ್ಯದ. The annual under 17 and under 23 Asian wrestling championship ಏನಿದೆಯಲ್ಲ, ಇದು ಈ ಒಂದು ಅಮ್ಮಾನ್ ಅಂದ್ರೆ ಜೋರ್ಡಾನ್ ಕ್ಯಾಪಿಟಲ್ ಆದಂತ ಅಮ್ಮಾನ್ ಪ್ರದೇಶದಲ್ಲಿ ನಡೆದಂಥದ್ದು, ಸರಿನಾ? ಈ ಇದರಲ್ಲಿ ನಮ್ಮ ಭಾರತ ಏನಂದ್ರೆ ಟೇಬಲ್ ಟಾಪರ್ ಆಗಿ ಹೊರಹೊಮ್ಮಿರುವಂಥದ್ದು. ಒಟ್ಟು 8 ಮೆಡಲ್ಸ್ ಗಳನ್ನ ಪಡೆದುಕೊಂಡಿದೆ. ಅದರಲ್ಲಿ 4 ಚಿನ್ನ, 2 ಬೆಳ್ಳಿ, 2 ಕಂಚು ಅಂತ ನಾವು 8 ಮೆಡಲ್ಗಳನ್ನ ನೋಡ್ತೀವಿ. ಇಂಡಿವಿಜುವಲ್ ಆಗಿ ಯಾರ್ಯಾರ ಹೆಸರು ಬೇಡ, ಯಾಕಂದ್ರೆ ಬಹಳ ಇನ್ನು ಅಂಡರ್ 23 ಅಂಡರ್ 17 ಅಲ್ಲ, ನೇಮ್ಗಳು ಅಷ್ಟೊಂದು ಡೆಪ್ತ್ ಆಗಿ ಬೇಡ, ಗೊತ್ತಿರಲಿ 8 ಮೆಡಲ್ ಅನ್ನು ಮಾಡಿದ್ದಾರೆ ಅಂತ. Next question, Indian Army conducts joint military exercise ಯಾವುದು? Maitri with which countries army? ಅಂದ್ರೆ ಭಾರತೀಯ ಸೇನೆ ಯಾವ ದೇಶದ ಸೇನೆಯೊಂದಿಗೆ ಜಂಟಿ ಮಿಲಿಟರಿ ವ್ಯಾಯಾಮ ಮೈತ್ರಿ ಎಂಬ ಈ ಒಂದು ಬೈಲ್ ಮಿಲಿಟರಿ ಎಕ್ಸಸೈಸ್ ಅನ್ನ ನಡೆಸ್ತಾ ಇದೆ. ಲಾವೋಸ್, ಥೈಲ್ಯಾಂಡ್, ಕಾಂಬೋಡಿಯಾ, ವಿಯೆಟ್ನಾಂ ಅಂತ 4 ಆಪ್ಷನ್ಗಳನ್ನ ನೋಡ್ತೀವಿ. ಇದು ಯಾರ ಮಧ್ಯೆ ಅಂತ ಕೇಳ್ತಾ ಇದ್ದಾನೆ. ಸೊ ನಮಗೆ ಈಸಿಯಾಗಿ ಹೇಳ್ಬಿಡ್ಬೋದು ಥೈಲ್ಯಾಂಡ್ ಅಂತ. ಓಕೆ, ಥೈಲ್ಯಾಂಡ್ ದೇಶದ ಮಧ್ಯೆ ಭಾರತದ ಆರ್ಮಿ ಕಂಡಕ್ಟ್ ಮಾಡ್ತಾ ಇದೆ ಇದನ್ನ. ಓಕೆ, ಮೈತ್ರಿ ಅಂತ. ಸೊ ಎಲ್ಲಿ ಏನಂತ ತಿಳ್ಕೊಳ್ಳೋಣ. Indian Army has commenced its joint military exercise Maitri with Royal Thai Army at a fort ಎಲ್ಲಿ ವಿಚಿರಿ ಪ್ರಕಾನ್, ಒಂದು ಥೈಲ್ಯಾಂಡ್ ಅಲ್ಲೇ ನಡೀತದೆ. ಯಾಕಂದ್ರೆ ನಿಮ್ಗೆ ಗೊತ್ತು ಜಂಟಿ ಮಿಲಿಟರಿ ವ್ಯಾಯಾಮ ಏನಂತಂದ್ರೆ ಒಂದ್ಸಲ ಭಾರತದಲ್ಲಿ ನಡೆಯುತ್ತೆ, ಒಂದ್ಸಲ ಇನ್ನೊಂದು ಕಂಟ್ರಿಯಲ್ಲಿ ನಡೀತೆ. ಆ ತರ ಒಂದು ಏನಂದ್ರೆ ಒಂದ್ಸಲ ಇಲ್ಲಿ ಒಂದ್ಸಲ ಅಲ್ಲಿ, ಟು ಶೇರ್ the information ಸಂಬಂಧ ನಡೀತಾ ಇರ್ತವೆ. ಓಕೆ, ಮೈತ್ರಿ ಬಗ್ಗೆ ನೋಡ್ತಾ ಇದೀವಿ.
ಅದೇ ಹೇಳ್ತಾರೆ, ಲಾಸ್ಟ್ ಟೈಮ್ ಎಲ್ಲಿ ನಡೀತಂದ್ರೆ ಉಮ್ರಾ ಮೇಘಾಲಯದಲ್ಲಿ ನಡೆದಿತ್ತು, ಈ ಸಲ ಥೈಲ್ಯಾಂಡಲ್ಲಿ ನಡೀತದೆ ಅಷ್ಟೇ. ಈ 2006ರಲ್ಲಿ ಇದು ಪ್ರಾರಂಭವಾದಂಥದ್ದು. ನೆಕ್ಸ್ಟ್ ಕ್ವಶನ್ ಹೋಗೋಣ. Which state government has launched the NTR Bharosa pension scheme? Okay, ಯಾವ ರಾಜ್ಯ ಸರ್ಕಾರವು NTR ಭರೋಸಾ ಪಿಂಚಣಿ ಯೋಜನೆಯನ್ನ ಪ್ರಾರಂಭಿಸಿದೆ ಅಂತ ನಮಗೆ ನಾಲ್ಕು ಪ್ರಶ್ನೆ ಕೇಳ್ತಾ ಇದ್ದಾರೆ. ಓಕೆ, ಆಂಧ್ರ ಪ್ರದೇಶ್, ಒಡಿಸ್ಸಾ, ತಮಿಳುನಾಡು, ವೆಸ್ಟ್ ಬೆಂಗಾಲ್ ಅಂತ ಇದೆ. NTR ಅಂತ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಎಲ್ಲಿ ಅಂತಂದ್ರೆ ಇದು ಆ ಒಂದು ನಮ್ಮ ಏನಂತಂದ್ರೆ ಆಂಧ್ರ ಪ್ರದೇಶ ಅಂತ ನಾವು ಒಂದ್ ಸ್ವಲ್ಪ ಏನೋ ಗೆಸ್ ಮಾಡ್ಬೋದು NTR ಅಂತ ಬಂತಂದ್ರೆ, ಹೌದಾ? NTR ಅಂತಂದ್ರೆ ಇದು ಆಂಧ್ರ ಪ್ರದೇಶ ಸರ್ಕಾರಿ ಯೋಜನೆಯನ್ನ ತಂದದ. ಓಕೆ, ಸ್ವಲ್ಪ ಇದು ಗೊತ್ತಿಲ್ಲ. AP Andhra ಪ್ರದೇಶದ ಚಂದ್ರಬಾಬು ನಾಯ್ಡು ಅವರು ಇತ್ತೀಚೆಗೆ ಏನಾದ್ರು ಅಧಿಕಾರವನ್ನು ಸ್ವೀಕರಿಸಿದ್ರು ಅಂದ್ರೆ ಪ್ರಮಾಣ ವಚನವನ್ನು ಸ್ವೀಕರಿಸಿದ ಮುಖ್ಯಮಂತ್ರಿಯಾಗಿ NTR Bharosa pension scheme ಅನ್ನ ತಂದಿದ್ದಾರೆ. Personal delivering the pension amount of the ಮನೆಗೆ ತಲುಪುವಂತ, ಅಂದ್ರೆ ಈಗ ವಯಸ್ಸಾದವರಿಗೆ ಮನೆಗೆ ತಲುಪೋ ತರ ಈ ಒಂದು ಈ ತೆಲುಗು ದೇಶಂ ಪಾರ್ಟಿಯನ್ನು ಈ ಒಂದು ಮಾಡಿದ್ರಲ್ಲ, ಈ ಒಂದು ಏನಪ್ಪಾ ಅಂದ್ರೆ ಆ ಒಂದು ಪ್ರಾಮಿಸ್ ಎಲೆಕ್ಷನ್ಗಿಂತ ಮುಂಚೆ ಏನವರು ಆಶ್ವಾಸನೆ ಕೊಟ್ಟಿರ್ತಾರಲ್ಲ ಅದನ್ನ ಈಡೇರಿಸ್ಕೋಸ್ಕರ ಈ ಯೋಜನೆಯನ್ನ ತಂದಿದ್ದಾರೆ. ಸರಿನಾ, ಚಂದ್ರಬಾಬು ನಾಯ್ಡು ಅವರು. ಓಕೆ, ಎಸ್, ಇದ್ರ ಬಗ್ಗೆ ಸ್ವಲ್ಪ ಗೊತ್ತಿರಲಿ. ಹಾಗಾದ್ರೆ ನೆಕ್ಸ್ಟ್ ಹೋಗೋಣ. ಹಾಗಾದ್ರೆ ನೋಡ್ರಿ, ಇದ್ರಲ್ಲಿ ಏನಾದ್ರೂ ಕ್ಲಿಯರ್ ಆಗಿ ಇನ್ನೊಂದ್ ಸ್ವಲ್ಪ ಡೆಪ್ತ್ ಕೇಳಿದ್ರೆ ಇಲ್ಲಿ ಕೊಟ್ಟಿದ್ದೀನಿ. 3,000ದಿಂದ 4,000 ತಿಂಗಳಿಗೆ ಸಿಗುತ್ತೆ ಅವ್ರಿಗೆ. ಯಾರಿಗೆ? ಫಿಶರ್ ಮೆನ್ನು, ಸಿಂಗಲ್ ವುಮೆನ್ ಇರೋರಿಗೆ, ಅಂದ್ರೆ ವಿಡೋ ಅಥವಾ ಈ ತರ ಮದುವೆ ಆಗಿ ಕೂಡ ಗಂಡ ಇಲ್ಲದೆ ಅಥವಾ ವಿಡೋ ಆದವರಿಗೆ, ಟ್ರೆಡಿಷನಲ್ ಕಾಬ್ಲರ್ಸು, ಟ್ರಾನ್ಸ್ಜೆಂಡರ್ಸ್, ಇವರೆಲ್ಲ ಆರ್ಟಿಸ್ಟ್, ಇವರೆಲ್ಲರಿಗೂ ಕೂಡ 3,000ದಿಂದ 4,000 ರೂಪಾಯಿ ಪೆನ್ಷನ್ ಆಗಿ ಸಿಗ್ತಾ ಇರ್ತದೆ ತಿಂಗಳಿಗೆ. Next, who partnered with the Indian Olympic Association IOA as a principal sponsor from the Paris 2024 to 2028 Olympics? ಅಂದ್ರೆ ಪ್ಯಾರಿಸ್ 2024ರಿಂದ 2028ರ ಒಲಿಂಪಿಕ್ಸ್ ವರೆಗೂ ಪ್ರಧಾನಿ ಪ್ರಾಯೋಜಕರಾಗಿ, ಅಂದ್ರೆ ಸಾರಿ ಪ್ರಧಾನ ಪ್ರಾಯೋಜಕರು ಅಂದ್ರೆ ಪ್ರೈಮರಿ ಅಥವಾ ಪ್ರಿನ್ಸಿಪಲ್ ಸ್ಪಾನ್ಸರ್ ಅಂತ ಕರಿತೀವಿ. ಯಾರು ಆಯ್ಕೆ ಆಗಿದ್ದಾರೆ? HPCL, IOCL, BPCL, Power Grid ಅಂತ ನಾಲ್ಕು ಆಪ್ಷನ್. ನಮಗ ಗೊತ್ತಿರಬೇಕಿದು ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಒಂದು ಏನು BPCL ಅಂತ ಏನು ಕರಿತೀವಲ್ಲ, ಈ BPCL ಆಯ್ಕೆ ಆಗಿದೆ. ಅಂದ್ರೆ ಈ ಪ್ಯಾರಿಸ್ ಒಲಿಂಪಿಕ್ಸ್ ಇತ್ರ ನಮಗೆ 2028ರ ಲಾಸ್ ಏಂಜಲಸ್ ಒಲಿಂಪಿಕ್ಸ್ ನಡೀತಲ್ಲ ಅಮೆರಿಕದ, ಅಲ್ಲಿ ತನಕನೂ ಇದು ಹೊಂದಿರುತ್ತೆ. ಓಕೆ, ಲಾಸ್ ಏಂಜಲಸ್ ಒಲಿಂಪಿಕ್ಸ್ 2028ರವರೆಗೂ BPCL. Okay, ಹಾಗಾದ್ರೆ ಯಾವ್ಯಾವ ಇದಾವೆ ಪ್ರಿನ್ಸಿಪಲ್ ಸ್ಪಾನ್ಸರ್ ಆಗಿ? ರಿಲಯನ್ಸ್ ಫೌಂಡೇಶನ್ ಇದೆ, ಅದಾನಿ ಗ್ರೂಪ್ ಇದೆ, ಆದಿತ್ಯ ಬಿರ್ಲಾ ಜೊತೆ ಈಗ BPCL ಕೂಡ ಆಡ್ ಆಗ್ಯದ. ಓಕೆ, ಸೊ ಅದಾದ್ಮೇಲೆ ನಮಗೆ ಅಸೋಸಿಯೇಟ್ ಕೆಲವೊಂದು ಸ್ಪಾನ್ಸರ್ಸ್ಗಳು ಬರ್ತವೆ, EBCO, Borosil, Amul, Inox ಅಂತ. JSW inspire the official apparel partner ಇಂದ ಟೀಮ್ ಇಂಡಿಯಾ ಅಂತ ಕೂಡ ನಾವು ನೋಡ್ತೀವಿ. JSW ನಿಮ್ಗೆ ಅದು ಒಂದು ಲೋಗೋ ಕೂಡ ನೋಡ್ತಾ ಇರ್ತೀರ, ಸರಿನಾ? Yes, next, where was the third United Nations conference on Afghanistan held? ಅಂದ್ರೆ ಅಫ್ಘಾನಿಸ್ತಾನದ ಮೂರನೇ ವಿಶ್ವಸಂಸ್ಥೆಯ ಸಮ್ಮೇಳನ ಎಲ್ಲಿ ನಡೆಯಿತು ಅಂತ ನಮಗೆ ಪ್ರಶ್ನೆ ಕೇಳ್ತಾ ಇದ್ದಾನೆ. ಸೊ ಇದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಈ ಮೊಟ್ಟ ಮೊದಲ ಬಾರಿಗೆ ಅಫ್ಘಾನಿಸ್ತಾನ ಇವಾಗ ಆಳ್ತಾ ಇರೋಂಥದ್ದು ತಾಲಿಬಾನ್ ಇದ್ದಾರಲ್ಲ, ಅವ್ರು ಪಾಲ್ಗೊಂಡಿದ್ರು ಅಂತ ಈ ಒಂದು ಪ್ರಶ್ನೆ. ಓಕೆ, ಸೊ ಇದು ನಮಗ ಕತಾರಲ್ಲಿ ನಡೀತಾ ಇದೆ ಅಂತ ನಮಗೆ ಹೇಳಿದ್ರು. ಎಲ್ಲಿ ಅಂದ್ರೆ ಕತಾರ್.
ಓಕೆ, ನೋಡೋಣ ಹಾಗಿದ್ರೆ ಏನಿದೆ ಅಂತ. The third United Nations Conference on Afghanistan was held in Doha. ಕತಾರ್ದ ರಾಜಧಾನಿಯಾಗಿರುವಂಥ ದೋಹಾದಲ್ಲಿ ಇದು ನಡೀತಾ ಇದೆ, ಸರಿನಾ? ಇದು ನೋಡ್ರಿ, for the first time Taliban who rules Afghanistan ಇದೆಲ್ಲ ಈ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಯುನೈಟೆಡ್ ನೇಷನ್ ಕಾನ್ಫರೆನ್ಸ್ ಅಲ್ಲಿ. Okay, so India was represented by the joint secretary. ಯಾರು? JP Singh ಅಂತ ಏನಿದಾರಲ್ಲ ಅವ್ರ ಸಹ ಜಾಯಿಂಟ್ ಸೆಕ್ರೆಟರಿ, ಅವರು ಅಟೆಂಡ್ ಆಗಿದ್ರು. ಓಕೆ, ಭಾರತದ ಪರವಾಗಿ, ಸರಿನಾ? ಸೊ ತಾಲಿಬಾನ್ ಪರವಾಗಿ ತಾಲಿಬಾನ್ ಗೌರ್ಮೆಂಟ್ನ ಚೀಫ್ ಸ್ಪೋಕ್ಸ್ ಪರ್ಸನ್ ಆಗಂತ ಜಬೀಉಲ್ಲಾ ಮುಜಾಹಿದ್ ಈತ ಅವನ್ನ ಏನಪ್ಪಾ ಅಂತಂದ್ರೆ ಆ ಒಂದು ಇದಾಗಿದ್ದ, ಏನಂದ್ರೆ ಪಾರ್ಟಿಸಿಪೇಟ್ ಮಾಡಿದ್ದ. ಫಸ್ಟ್ ನಡೆದಿದ್ದು ಎಲ್ಲಿ ಅಂತಂದ್ರೆ ದೋಹಾ, ಅಫ್ಘಾನಿಸ್ತಾನದ. ಸೆಕೆಂಡ್ ಕೂಡ ಏನಪ್ಪಾ ಅಂತಂದ್ರೆ ತಾಲಿಬಾನ್ ರೆಫ್ಯೂಸ್ ಮಾಡುತ್ತೆ ಅಟೆಂಡ್ ಆಗಕ್ಕೆ ಈ ಒಂದು ಇದನ್ನ ದೋಹಾದಲ್ಲಿ. ಮೂರನೇದು ಅಟೆಂಡ್ ಆಗುತ್ತೆ. ಓಕೆ, ಸೊ ಏನಪ್ಪಾ ಅಂತಂದ್ರೆ ಸಾರಿ, ತಾಲಿಬಾನ್ ಅಟೆಂಡ್ ಇನ್ವೈಟೇ ಮಾಡಿರ್ಲಿಲ್ಲ ಅಂತ ಫಸ್ಟ್, ಈಗ ಥರ್ಡ್ ಇನ್ವೈಟ್ ಮಾಡಿದ್ದಾರೆ. Who has been appointed as the vice chief of the army staff? ಇದು ನೋಡಿದ್ವಿ ನಾವು, ಏನಂತಂದ್ರೆ who is the chief of the army staff ಅಂತ ಇತ್ತೀಚಿನ ದಿನಗಳಲ್ಲಿ ಓದಿದ್ವಿ. ಉಪೇಂದ್ರ ದ್ವಿವೇದಿ ಅವರು ಈ ಒಂದು ಅಧಿಕಾರವನ್ನ ಸ್ವೀಕರಿಸಿದ್ರಂತ ಓದಿದ್ವಿ. ಬಟ್ ವೈಸ್ ಚೀಫ್ ಯಾರಾಗಿದ್ದಾರೆ ಅಂತ ನಮಗ್ ಕೇಳ್ತಾ ಇರುವಂತದ್ದು ಸುಚೇಂದ್ರ ಕುಮಾರ್, ಧೀರಜ್ ಸೇತ್, NS Raja Subramani, ಯಾರು ಮಂಜೀದರ್ ಸಿಂಗ್ ಅಂತ ನಮಗೆ ನಾಲ್ಕು ಆಪ್ಷನ್ಸ್ ಗಳನ್ನ ನೋಡ್ತಾ ಇದ್ವಿ. ಹಾಗಾದ್ರೆ ಯಾರು ಆಯ್ಕೆ ಆಗಿದ್ರು ಅನ್ನೋದು ನಮಗೆ ಈ ಪ್ರಶ್ನೆ ತಲೆಯಲ್ಲಿ ಓಡ್ತಾ ಇರ್ತದೆ, ಹೌದಾ? NS Raja Subramani ಇವರೇನಿದಾರಲ್ಲ ಇವರು ಆಯ್ಕೆ ಆದಂಥದ್ದು. ಲೆಫ್ಟಿನೆಂಟ್ ಜನರಲ್ ಆದಂತ NS Raja Subramani ಅವರು assume the charge as the vice chief of the army staff ಆಗಿ. ಓಕೆ, ಸೊ ಫಸ್ಟ್ ನಮ್ಗೆ ಗೊತ್ತಿರಬೇಕು ಉಪೇಂದ್ರ ದ್ವಿವೇದಿ ಅವರು ಚೀಫ್ ಇದ್ದಾರೆ, ಅವ್ರ ಜೊತೆ ಇವರು ಕೂಡ ಇದ್ದಾರೆ. ಸ್ವಲ್ಪ ಪ್ರಮುಖವಾಗಿರೋದು ನಿಮಗೆ ಇನ್ನೊಂದು ಕೊಡ್ತೀನಿ ಪ್ರಶ್ನೆ ಏನಂತಂತಂದ್ರೆ, yes, who has assumed the South Western Command of the Indian Army ಅಂತ ಇದೆ. ಈ ಪ್ರಶ್ನೆನ ನಿಮಗೆ ಹೋಮ್ವರ್ಕ್ ಪ್ರಶ್ನೆ ಅಂತ ಕೊಡ್ತಾ ಇದ್ದೀನಿ ಇವತ್ತು. ಓಕೆ, ಈ ಪ್ರಶ್ನೆ ಮೊದಲನೇ ಪ್ರಶ್ನೆ ಕೂಡ ಹೋಮ್ವರ್ಕ್ ಪ್ರಶ್ನೆ ಇದೆ, ಈ ಪ್ರಶ್ನೆ ಕೂಡ ಹೋಮ್ವರ್ಕ್. ನಾನು ಹೇಳಿದೆ ಫಸ್ಟ್ ಮತ್ತೆ ಲಾಸ್ಟ್ ಕ್ವಶನ್ ಇವತ್ತು ಕಮೆಂಟ್ ಮಾಡಕ್ ಕೊಡ್ತೀನಿ ಅಂತ. ಕಮೆಂಟ್ your answer, ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡಿ. ಓಕೆ, ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡಿ. ಯಾರಿದ್ದಾರೆ ಇಂಡಿಯನ್ ಆರ್ಮಿದು ಸೌತ್ ವೆಸ್ಟರ್ನ್ ಕಮಾಂಡ್ ಅಂತ. ಓಕೆ, ಸೊ ನಮಗ ಈ ಒಂದು ನೋಡ್ರಿ, ಇದು ಪ್ರಶ್ನೆಯಲ್ಲಿ ನೋಡಿದಾಗ Western Command head quarter Chand Mandir ಅಂತ ಹರಿಯಾಣದಲ್ಲಿ ಬರ್ತದೆ. ಇವೆಲ್ಲ ಕೇಳ್ತಾ ನಮ್ಮ ಪ್ರಶ್ನೆ. ಕಮಾಂಡರ್ ಮನೋಜ್ ಕುಮಾರ್ ಕಾತಿಯಾರ್ ಇದ್ದಾರೆ. ಈಸ್ಟರ್ನ್ ಕಮಾಂಡ್ ಆಗಿ ಕೋಲ್ಕತ್ತಾದ ಹೆಡ್ ಕ್ವಾರ್ಟರ್ ಇದ್ರೆ ರಾಮ್ ಚಂದರ್ ತಿವೇರಿ ಅವರಿದ್ದಾರೆ. ಸದರ್ನ್ ಕಮಾಂಡ್ ಪುಣೆಯಲ್ಲಿ ಪ್ರಧಾನ ಕಚೇರಿ ಇದ್ರೆ ಜೇನ್ ಧೀರಜ್ ಸೇತ್ ಇದ್ದಾರೆ. ನಾರ್ದರ್ನ್ ಕಡೆ ಉಧಂಪುರ್ ಜಮ್ಮು ಅಲ್ಲಿ ಇದ್ರೆ ಜೇನ್ ಸುಚೇಂದ್ರ ಕುಮಾರ್ ಇದ್ದಾರೆ. ಸೆಂಟ್ರಲ್ ಕಮಾಂಡ್ ಲಕ್ನೋ ಉತ್ತರ ಪ್ರದೇಶ, ಅಲ್ಲಿ ಯಾರು ಕಮಾಂಡರ್ ಇಲ್ಲ. ಸೌತ್ ವೆಸ್ಟರ್ನ್ ಕಮಾಂಡರ್ ಈಗ ತಾನೇ ಕೇಳಿದೆ, ಜೈಪುರ್ ಅದರ ಹೆಡ್ ಕ್ವಾರ್ಟರ್ಸ್ ಯಾರು ಅಂತ ನೀವು ಆನ್ಸರ್ ಮಾಡಿ. ಆರ್ಮಿ ಟ್ರೈನಿಂಗ್ ಕಮಾಂಡ್ ಬಂದ್ಬಿಟ್ಟು ಶಿಮ್ಲಾದಲ್ಲಿರುತ್ತ, ಹಿಮಾಚಲ ಪ್ರದೇಶ. ದೇವೇಂದ್ರ ಶರ್ಮಾ ಅವರು ಅದರದ ಕಮಾಂಡರ್ ಇದ್ದಾರೆ. ಇವೆಲ್ಲ ನಮಗ ಏನು ಆರ್ ಆಪರೇಷನಲ್ ಕಮಾಂಡರ್ ಮತ್ತೆ ಒಂದು ಟ್ರೈನಿಂಗ್ ಕಮಾಂಡ್, ಇವೆಲ್ಲ ಕೂಡ ಸ್ವಲ್ಪ ತಲೆಯಿರ್ಲಿ. ಅದರ ಹೆಡ್ ಕ್ವಾರ್ಟರ್ ಮತ್ತೆ ನಮಗೆ ಅದ್ರ ಕಮಾಂಡರ್ ಯಾರಂತ ಪ್ರಶ್ನೆ ಬರ್ತಾ ಇರ್ತದೆ. ಓಕೆ, ಎಸ್, ಈ ತರ ಇವತ್ತಿನ ನಮ್ಮ ಕ್ಲಾಸ್ ಇತ್ತು. ಈ ವೀಕ್ ಶೆಡ್ಯೂಲ್ ಬಗ್ಗೆ ನಿಮಗೆ ಹೇಳಿದ್ದೆ ನಾನು, ಬಟ್ ಇದು ನಮ್ಮ ಆಕ್ಚುಯಲ್ ಟೈಮ್ ಟೇಬಲ್ ಆಗಿರ್ತದ.
ಸೊ ಓಕೆ, ಸೊ ಹಾಗಾದ್ರೆ ಹೇಗಿತ್ತು ಇವತ್ತಿನ ಕ್ಲಾಸ್ ಅಂತ ತಿಳಿಸ್ಕೊಡಿ. I hope ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಈ ವಾರ ಈ ಟೆಲಿಗ್ರಾಮಲ್ಲಿ ಕೂಡ ಇನ್ಫಾರ್ಮ್ ಮಾಡಿದ್ದೆ, ಈ ವೀಕ್ ಅಷ್ಟೊಂದು ಕರೆಕ್ಟಾಗಿ ಕ್ಲಾಸ್ ತೆಗೆದುಕೊಳ್ಳೋಕ್ಕಾಗ್ತಿಲ್ಲ, ನಾವು ಅವೈಲೇಬಲ್ ಇಲ್ಲ ಅಂತ. ಸೊ ಹಾಗಾಗಿ ನಾನು ಆದಷ್ಟು ರೆಕಾರ್ಡೆಡ್ ಮಾಡಿ ಕೊಡೋಕೆ ನಿಮ್ಮ ಪ್ರಯತ್ನ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ. ಸೊ ಮತ್ತೆ ನೆಕ್ಸ್ಟ್ ರೆಕಾರ್ಡೆಡ್ ಕ್ಲಾಸ್ ನಿಮಗೆ ಯಾವಾಗ ಸಿಗುತ್ತೆ ಅಂತ ಟೆಲಿಗ್ರಾಮಲ್ಲಿ ತಿಳಿಸ್ಕೊಡ್ತೀನಿ ಆದಷ್ಟು ಬೇಗನೆ. ಓಕೆ, ಬಟ್ ಗುರುವಾರದಿಂದ as it is class start ಆಗುತ್ತೆ ಮತ್ತೆ. ಸೊ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕ್ಲಾಸ್ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರೊಟ್ಟಿಗೆ, ಕಮೆಂಟ್ ಮಾಡಿ ಹೇಗಿತ್ತು ಇವತ್ತಿನ ಕ್ಲಾಸ್ ಅಂತ. ಹಾಗೆ ಹೋಮ್ವರ್ಕ್ ಕ್ವಶನ್ಸ್ ಕೂಡ ಕಮೆಂಟ್ ಮಾಡಿ. ಏನಾದರೂ ಕ್ವೆರೀಸ್ ಇದ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. GK with VK ಎಂಬ ಟೆಲಿಗ್ರಾಮ್ ಚಾನೆಲ್ ಜಾಯ್ನ್ ಆಗಿ ಮೊದಲು, ಯಾಕಂದ್ರೆ ಆ ಕ್ಲಾಸ್ ಈ ಕ್ಲಾಸ್ PDF ಮತ್ತೆ ಕಂಪ್ಲೀಟ್ ನಿಮಗೆ ಏನೇ ಇನ್ಫಾರ್ಮೇಶನ್ ಇದ್ರೂ ಕೂಡ ಅಲ್ಲಿ ಸಿಗ್ತಾ ಹೋಗುತ್ತೆ. ಓಕೆ, ಸೊ ಧನ್ಯವಾದಗಳು ಎಲ್ಲರಿಗೂ, ನಮಸ್ಕಾರ.